Hello everyone, welcome back to my cooking vlog. ಇವತ್ತು ಬುಧವಾರ ಬೆಳಗ್ಗೆ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಇನ್ಸ್ಟೆಂಟಾಗಿ ಅಪ್ಪಂ ಮಾಡೋಣ ಅಂತ ಇದನ್ನು ಸಹ ಒಂದು ರೆಸಿಪಿ ನೋಡಿದ್ದೆ, ಹೇಗೆ ಬರುತ್ತೋ ಏನೋ ಒಂದು ಸಲ ಟ್ರೈ ಮಾಡೋಣ ಅಂತ. ಹೇಗಿದ್ರೂ ರಜಾ ಇದೆ ಇವತ್ತು, ಚೆನ್ನಾಗಿ ಬರದೆ ಹೋದ್ರೂ ತಿಂಡಿಗೆ ಏನು ತೊಗೊಂಡು ಹೋಗಂಗಿಲ್ವಲ್ಲ ಲಂಚ್ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದ್ದೆ. ಬಟ್ ತುಂಬ ಚ ಚೆನ್ನಾಗಾಗಿತ್ತು, ಹಾಗಾಗಿ ನಾನು ಸಹ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಿಕ್ಸರ್ ಜಾರಿಗೆ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ ಅನ್ನ, ಒಂದು ಕಪ್ ಕಾಯಿ ತುರಿನ ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕಿ ಸ್ವಲ್ಪ ನಾನು ಬಿಸಿ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಕೋತಾ ಇದ್ದೀನಿ. ಬಿಸಿ ನೀರು ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ, ನಾನು ಕಾಯಿ ತುರಿನ ಯಾವಾಗಲೂ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ತುಂಬ ಕೋಲ್ಡಾಗಿರ ಇರುತ್ತೆ ಅಲ್ವಾ, ಸೊ ಅದು ಚೆನ್ನಾಗಿ ದೋಸೆ ಥರ ಅಪ್ಪಂ ಬರಲ್ಲ ಆವಾಗ ಕೋಲ್ಡಾಗಿರೋದನ್ನು ಹಾಕಿದ್ರೆ. ಹಾಗಾಗಿ ಸ್ವಲ್ಪ ಏನು ನಾರ್ಮಲ್ ಟೆಂಪರೇಚರ್ಗೆ ಬರಲಿ ಅಂತ ಬಿಸಿ ನೀರನ್ನು ಹಾಕಿ ನಾನು ನುಣ್ಣದಾಗಿ ರುಬ್ಬಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ದೋಸೆ ಹಿಟ್ಟಿನ ಹದದಲ್ಲೇ ಇರಬೇಕು ಇದು, ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ಇವಾಗ ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಅಥವಾ ಒಂದೂವರೆ ಟೀ ಚಮಚ ಆಗುವಷ್ಟು ಈಸ್ಟ್, ಇನ್ಸ್ಟೆಂಟ್ ಡ್ರೈ ಈಸ್ಟನ್ನ ತೊಗೊಂಡಿದ್ದೀನಿ. ಇದು ಎಲ್ಲ ಕಡೆ ಸಿಗುತ್ತೆ, ಅಂಗಡಿಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಎಲ್ಲ ಕಡೆ ಸಿಗುತ್ತೆ. ಡ್ರೈ ಈಸ್ಟನ್ನ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒನ್ ಅವರ್ ಬಿಟ್ಬಿಡಬೇಕು. ಅದೊಂದು ಸ್ವಲ್ಪ ಹುದುಗ್ ಬಂದಂಗೆ ಆಗುತ್ತೆ, ಅಂದರೆ ಹುಳಿ ಬಂದಂಗೆ ಆಗುತ್ತೆ ಹಿಟ್ಟು. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒನ್ ಅವರ್ ಬಿಡ್ತಾಯಿದ್ದೀನಿ. ಇದಕ್ಕೆ ಈಸ್ಟ್ ಬದಲು ನೀವು ಬೇಕಾದ್ರೆ ಬೇಕಿಂಗ್ ಪೌಡರ್ ಹಾಗೆ ಬೇಕಿಂಗ್ ಸೋಡಾ ಎರಡೂ ಒಂದೊಂದು ಚಮಚ, ಅರ್ಧ ಅರ್ಧ ಚಮಚ ಹಾಕ್ಕೋಬೋದು. ಆದರೆ ಈಸ್ಟ್ ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಾನು ಎಂಟು ಗಂಟೆ ಸುಮಾರಾಗಿ ಕಲಸಿ ಇಟ್ಟಿದ್ದೆ. ಇವಾಗ ತಿಂಡಿ ಟೈಮು ಒಂಬತ್ತುವರೆಗೆ ನಾನು ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಇದು ಫರ್ಮೆಂಟೇಷನ್ ಆದ ಆಗಿರೋ ರೀತಿಯಲ್ಲಿ ಬಂದಿದೆ ಹಿಟ್ಟು, ತುಂಬಾ ಚೆನ್ನಾಗಾಗಿದೆ. ಈ ರೀತಿ ಬಂದರೆ ಮಾತ್ರ ಅಪ್ಪಂ ನಮಗೆ ಸಾಫ್ಟಾಗಿ ಎರಡೇ ಬೆರಳು ಸಾಕು ಮುರಿದೋಗ್ಬಿಡುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಸೊ ಇವಾಗ ಅಪ್ಪಂಗೇನೋ ಹಿಟ್ಟು ರೆಡಿ ಆಯಿತು. ಇದಕ್ಕೊಂದು ಸಿಂಪಲಾಗಿ ಏನು ಹೆಚ್ಚಿಗೆ ಮಸಾಲೆ ಇಲ್ದೇ ಚಟ್ನಿ ಮಾಡ್ಕೊಳ್ಳೋಣ, ಕಾಯಿ ಚಟ್ನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಇದಕ್ಕೆ ಬರೀ ಇದಕ್ಕೆ ಏನು ಹಸಿ ಮೆಣಸಿನ್ಕಾಯಿ ಉಪ್ಪನ್ನ ಹಾಕಿ ಸ್ವಲ್ಪ ಬಿಸಿ ನೀರನ್ನು ಹಾಕಿ ನಾನು ಸ್ವಲ್ಪ ರುಬ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ರುಬ್ಬಿದ ನಂತರ ಇದಕ್ಕೆ ಒಂದು ಅರ್ಧ ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಸ್ವಲ್ಪ ತರಿ ತರಿ ಆಗೋವರೆಗೂ ರುಬ್ಬಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ, ಇದು ತುಂಬ ಸಿಂಪಲ್ ಆಗಿರೋವಂಥ ಚಟ್ನಿ ರೆಸಿಪಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ, ಹುಣಸೆಹಣ್ಣು ಏನೂ ಹಾಕೋದು ಬೇಕಾಗಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಚಟ್ನಿನೂ ರೆಡಿ ಆಯಿತು. ಬನ್ನಿ ಇವಾಗ ಅಪ್ಪಂ ಸಹ ಪ್ರಿಪೇರ್ ಮಾಡ್ಕೋತಾ ಹೋಗೋಣ. ಅಪ್ಪಂ ಪ್ರಿಪೇರ್ ಮಾಡಲಿಕ್ಕೆ ಈ ರೀತಿ ಅಪ್ಪಂ ಪ್ಯಾನ್ ಸಿಗುತ್ತೆ ಎಲ್ಲ ಕಡೆ ಆನ್ಲೈನಲ್ಲಿ, ಅದನ್ನೇ ತರಿಸಿಟ್ಕೊಳ್ಳಿ. ಇಲ್ಲಿ ಅಪ್ಪಂ ಪ್ಯಾನ್ಗೆ ನಾನು ಒಂದು ಅರ್ಧ ಚಮಚ ಆಗೋಷ್ಟು ಎಣ್ಣೆನ ಹಚ್ಚಿ ನೀಟಾಗಿ ಗ್ರೀಸ್ ಮಾಡ್ತಾ ಇದ್ದೀನಿ. ಪ್ಯಾನ್ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಒಂದು ಸೌಟ್ ಆಗುವಷ್ಟು ಹಿಟ್ಟನ್ನು ಮಧ್ಯಕ್ಕೆ ಹಾಕಿ ಅಪ್ಪಂ ಪ್ಯಾನ್ನ ಅಪ್ಪಂ ಪ್ಯಾನ್ನ ನೋಡಿ ಈ ರೀತಿ ಕೈನಲ್ಲಿ ಎತ್ತಿ ಫುಲ್ಲು ಪ್ಯಾನ್ಗೆ ಸುತ್ತ ಹಿಟ್ಟೆಲ್ಲ ಹರಡ್ಕೊಳ್ಳೋ ರೀತಿಯಲ್ಲಿ ನಾವು ರೊಟೇಟ್ ಮಾಡಬೇಕು ಪ್ಯಾನ್ನ.
ಒನ್ಸ್ ಅದು ರೊಟೇಟ್ ಆಗ್ತಿದ್ದ ಹಾಗೆ ಒಂದು ಕಾಲು ಚಮಚ ಅಥವಾ ಒಂದು ಎರಡು ಡ್ರಾಪ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಮುಚ್ಚಳನ ಮುಚ್ಚಿಡಿ. ಮಧ್ಯಭಾಗ ಸ್ವಲ್ಪ ದಪ್ಪ ಇರುತ್ತಲ್ವ, ಅದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಮಾಡಿಡಿ. ತುಂಬಾ ಹೈ ಫ್ಲೇಮ್ ಮಾಡಿಬಿಟ್ರೆ ತುಂಬ ಸೀದೋದಂಗೆ ಆಗ್ಬಿಡುತ್ತೆ. ನೋಡಿ, ಇಲ್ಲಿ ಬೆಂದಿದ್ದಾದ ನಂತರ ಹಾಗೆ ಅಪ್ಪಂ ಪ್ಯಾನ್ನ ಹೀಗೆ ಬಗ್ಸಿದ್ರೆ ಸಾಕು, ಅದೇ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಎಷ್ಟು ತಿಂದರೂ ಹೊಟ್ಟೆ ತುಂಬೋದಿಲ್ಲ ಗೊತ್ತಾ, ಅಷ್ಟೂ ಸಾಫ್ಟಾಗಿರುತ್ತೆ. ಇಲ್ಲಿ ಮೊದಲು ನಾನು ಪ್ರದೀಪ್ಗೆ ಹಾಗೆ ಮಕ್ಳಿಗೆಲ್ಲ, ಅಂದರೆ ಇವತ್ತು ರಜೆ ಇದ್ದ ಕಾರಣ ಫ್ರೆಂಡ್ಸ್ ಮಕ್ಕಳು ಫ್ರೆಂಡ್ ಮಕ್ಕಳು ಬಂದಿದ್ದರು ಮನೆಗೆ, ಹಾಗಾಗಿ ಅವ್ರಿಗೆಲ್ಲ ಫಸ್ಟ್ ತಿಂಡಿ ಕೊಡ್ತಾಯಿದ್ದೀನಿ. ತುಂಬಾ ಬೇಗ ಬೇಗ ಆಗಿಬಿಡುತ್ತೆ. ಒನ್ಸ್ ಇದು ಪ್ಯಾನ್ ಕಾಯಿತು ಅಂತ ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ. ತುಂಬಾ ಚೆನ್ನಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮಾಡಿ ಮಾಡಿ ಕೊಟ್ಬಿಡ್ಬೋದು. ಆದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿ, ಮೊದಲೇ ಹೇಳ್ದ ಹಾಗೆ ಹೊಟ್ಟೆ ತುಂಬಲ್ಲ ಇದು, ಎಷ್ಟು ತಿಂದ್ರೂ ಅಷ್ಟು ಸಾಫ್ಟಾಗಿರುತ್ತೆ. ಒಂದೊಂದೇ ಅಲ್ವಾ, ಚಿಕ್ಕ ಚಿಕ್ಕದಾಗಿರುತ್ತೆ. ಮಕ್ಕಳೇ ಒಂದು ಮೂರು ನಾಲ್ಕು ತಿಂತಾರೆ, ಅಷ್ಟು ಸಾಫ್ಟಾಗಿರುತ್ತೆ. ಇನ್ನು ದೊಡ್ಡವರು ಇನ್ನೂ ಸ್ವಲ್ಪ ಜಾಸ್ತಿನೇ ತಿಂತಾರೆ. ನನಗಂತೂ ಹೇಗಾಗಿರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ instant ಮಾಡಿರೋದಲ್ವ, ಫಸ್ಟ್ ಟೈಮ್ ಸಹ ಮಾಡಿರೋದು ನಾನು. ಈ ಹಿಂದೆ ನಾನು ಅಕ್ಕಿನ ನೆನೆಸಿ ಎಲ್ಲ ರುಬ್ಬಿ ಮಾಡಿ ಅದಕ್ಕೆ ಈಸ್ಟ್ ಹಾಕಿ ಮಾಡಿದ್ದೆ, ಅದನ್ನು ಸಹ ಚೆನ್ನಾಗಿತ್ತು. ಇದು ನಾನು ಟೇಸ್ಟ್ ನೋಡೋವರೆಗೂ ಕೇಳ್ತೀವಿ ಬೇರೆಯವ್ರಿಗೆ ಹೇಗಿದೆ ಅಂತ, ಎಲ್ಲರೂ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಆದರೆ ನಾವು ಫಸ್ಟ್ ಬೈಟ್ ತಿಂದಾಗ ಮಾತ್ರ ನಮಗೆ ಹೇಗಿದೆ ಅಂತ ಗೊತ್ತಾಗೋದು. ಬಟ್ ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು. ಎಷ್ಟು ಸಾಫ್ಟಾಗಿ ಹಗೂರವಾಗಿತ್ತು ಅಂತ. ನಾನು ಮೂರು ಫಸ್ಟ್ ಬೇಯಿಸಿ ಹಾಕ್ಕೊಂಡಿದ್ದೆ ನನಗೆ ಅಂತ. ಈ ಮೂರು ತಿಂದಾದ್ಮೇಲೆ ಮತ್ತೆ ಇದು ಸಾಕಾಗ್ದೇ ಎರಡು ತಿಂದಿದ್ದೀನಿ. ಟೋಟಲಾಗಿ ನಾನೇ ಒಂದು ಐದು ತಿಂದಿದ್ದೀನಿ ತಿಂದಿದ್ದೀನಿ ಅಂದರೆ ನೀ ಅಂದರೆ ಚೆನ್ನಾಗಿ ತಿಂಡಿ ತಿನ್ನೋರು ಎಲ್ಲ ಇನ್ನೂ ಸ್ವಲ್ಪ ಜಾಸ್ತಿನೇ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮುರಿದೋಗ್ತಾ ಇದೆ ಎರಡೇ ಬೆರಳಲ್ಲಿ ಅಂತ. ಹಾಗೆ ಮಕ್ಕಳೆಲ್ಲ ಬರ್ತಿದ್ದ ಹಾಗೆಯೇ ಟೆರೆಸ್ ಮೇಲೆ ಹೋಗಿ ಗಿಡಗಳೆಲ್ಲ ನೋಡೋಕೆ ಹೋಗಿದ್ರು. ನಾನು ಸುಮಾರು ಒಂದು ಹದಿನೈದು ದಿನದಿಂದ ಟೆರೆಸ್ಗೆ ಹೋಗಿರಲಿಲ್ಲ, ಏಕೆಂದರೆ ಮಳೆ ದಿನಾ ಬರ್ತಾಯಿತ್ತು, ನೀರು ಹಾಕೋ ಅದೇನು ಇರಲಿಲ್ವಲ್ಲ. ಅವ್ರು ಹೋಗಿ ಮಕ್ಕಳ ಮೇಲೆ ಅಯ್ಯೋ ಒಂದು ಸೀಬೆ ಹಣ್ಣಾಗಿದೆ ಅಂತ ಅಂತಿದ್ರೆ ಸರಿ ಹೋಗಿ ಕಿತ್ಕೊಬನ್ನಿ ಅಂತ ಅಂದು ಪ್ರದೀಪ್ನ ಮಕ್ಕಳನ್ನ ಎಲ್ಲ ಇಲ್ಲಿ ಕಳಿಸಿದ್ದೆ. ನಾ ಇದು ಏನು ಕಸಿ ಮಾಡಿರೋ ಅಂಥ ಗಿಡಗಳು ನರ್ಸರಿನಲ್ಲಿ ಸಿಗುತ್ತೆ ಟೆರೆಸ್ ಮೇಲೆ ಬೆಳೆಯೋದಕ್ಕೆ. ಅದನ್ನು ನಾನು ಸಸಿ ತಂದು ಹಾಕಿದ್ದೆ. ಸುಮಾರು ಒಂದು ವರ್ಷ ಆಗಿತ್ತು. ಆಲ್ಮೋಸ್ಟ್ ಈ ವರ್ಷದಲ್ಲಿ ಒಂದು ಎರಡು ಸಲ ಈ ರೀತಿ ಹಣ್ಣು ಕೊಡುತ್ತೆ ಇದು, ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಕೆಂಪು ಹಣ್ಣು. ಕೆಂಪು ಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಸೀಬೆ ಹಣ್ಣಲ್ಲಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಯಾವುದೇ ಕೆಮಿಕಲ್ಸ್ ಇಲ್ಲದೆ ಮನೆಯಲ್ಲೇ ಬೆಳೆದಿರೋ ಅಂಥದ್ದು, ಸಖತ್ ಟೇಸ್ಟಿಯಾಗಿತ್ತು. ಒಂದೇ ಒಂದು ಇನ್ನೂ ಒಂದು ಸ್ವಲ್ಪ ಸುಮಾರು ಕಾಯಿಗಳಾಗಿದೆ, ವಾರಕ್ಕೊಂದೊಂದು ಅನ್ನೋ ರೀತಿಯಲ್ಲಿ ಹಣ್ಣಾಗುತ್ತೆ. ತುಂಬ ಮಳೆ ಇರೋ ಕಾರಣ ಗಾರ್ಡನಿಂಗ್ ವೀಡಿಯೋಸ್ ಅಷ್ಟಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ. ನೆಕ್ಸ್ಟಿಂದ ನಾನು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತೀನಿ.